ಛೇ ಛೇ ಛೇ, ಒಟ್ಟ ಸಾಕಾಗಿ ಹೋಯ್ತು ನನಗರ. ನಮ್ಮ ಅಪ್ಪ ನಮ್ಮ ಅಣ್ಣ ಈಟ ಅವಂಗೂ ಮದ್ವಿ ಮಾಡ್ಯಾನ. ನಾ ಇವ್ ದೊಡ್ಡವರು ನನಗೆ ಮದ್ವಿ ಮಾಡದ ಮಗ ನಿಗಿರ್ ಹೋಗ್ಯಾನ. ಹುಸ್ಸುಳಿ ಮಗ ನಮ್ಮ ಅಪ್ಪ, ನಮ್ಮೊಬ್ಬ ಸುಳಿ ಮಗ ಆಗ್ಯಾನ ಮದ್ವಿ ಇಲ್ದಕ್ಕಾಗಿ. ಏನ ಕರ್ಗದನೆ ತಂದು ಹೆಣ್ಣು ಕೊಡ್ಲಾಕ ಅಲ್ಲಿ ಅಂದ್ರು, ಏನ ನನ್ನ ಬಾಡ್ಯಾಗ ಏನ್ ಇಲ್ದಕ್ಕ ಹೆಣ್ಣು ಕೊಡ್ಲಾಕ ಅಲ್ಲಿ ಅಂದ್ರು. ಯಾಕ ನಮ್ಮ ಅಪ್ಪ ನಾನು ಮದ್ವಿ ಮಾಡಿ ಸಾಯ್ಬೇಕಾಯ್ತಿಲ್ಲ. ನಮ್ಮ ಅಣ್ಣರೇ ಮಗ ಪಡಿಕ್ಯಾಗ ಬಿದ್ದ ಅಲ್ಲಿ ಒದ್ದಾಡ ಹತ್ತಾನ, ನನ್ನೆಲ್ಲ ಪಡಿಕೆ ಕೇಳ್ತಾರ ನಮ್ಮ ಅಣ್ಣ. ಅಷ್ಟು ಸಾಕಾಯ್ತು ನನಗರೆ. ಹೋಗಿ ನಮ್ಮ ಅಣ್ಣ ಕೇಳಿಬಿಡ್ತಾನ, ಅಣ್ಣ ನಾನು ಪಡಿಕ್ಯಾಗ ಕೆಡುತ್ತೇನಿಲ್ಲೋ, ನೀ ಪಡಿಕ್ಯಾಗ ಬಿದ್ದು ನಿನ್ನ ನೋವು ನಿನ್ನ ಮತ್ತೆ ಸುಮ್ಮನೆ ತಾಪ ಮಾಡ್ಯಾನ ನಮ್ಮ ಅಣ್ಣ. ಮನೆಗೆ ಹೋಗ್ತೀನಿ ಒಟ್ಟು.
ಇವ್ ನೋಡ್ ನಮ್ಮ ಗಂಗೆ ಎಲ್ಲಿಗೇನ್ರಿ ಮಳ್ಳ ಗಂಗೆ. ಅವನ್ ಕಾಲ ಸಾಕಾಯ್ತು ಹುಚ್ಚಳ ಮಗನ್ ಕಾಲ. ಮುಂಜಾನೆ ಅದ್ಗುಲೆ ಎಲ್ಲಿ ಹೋಗ್ತಾನೋ ಅವನು, ಎಲ್ಲಿಲ್ಲೋ ಹೆಣ್ಣು ಹುಡುಕ್ಯಾಡ್ ಹುಡುಕ್ಯಾಡ್ ಸಾಕಾಯ್ತು. ಅವ್ನ್ ಸಲುವ ನಮ್ಮ ಅಪ್ಪ ನಿಗರ್ ಹೋದ, ಎಲ್ಲಿ ಹೋಗ್ಯಾನ ಅವ್ನು ನೋನ ಅಲ್ಲಿ ಎಲ್ರು ಹೋಗಿರ್ಬೇಕು. ಏ ಹೆಂಡತಿ, ಏ ಹೆಂಡತಿ,
ಏ ಏನಾಯ್ತ ಕಿರಾಡಕತ್ತಿ? ಏನಾಯ್ತ?
ಗಂಗ್ಯಾ ನೋಡಿ ಏನು ಗಂಗೆ ಎಲ್ಲಿ ಹೋಗ್ಯಾನು ನೋ ಹುಚ್ಚಳ ಮಗ. ಗಂಗೆ ಅಂದ್ರೆ ಗಂಗೆ ಅದೋರಿ.
ನಿಮ್ ತಮ್ಮ ನನಗೇನ್ ಗೊತ್ತ? ಎಲ್ಲಾರ ಹೊಲ ಹೊಲ ತಿರ್ಗಾಡ್ಕೊತ ಹೋಗಿರ್ಬೇಕ, ಹುಡ್ಕಾಡ್ಕೊತ ಹೋಗ. ನನಗೇನ್ ಬರ ಕೆಲ್ಸ ಇಲ್ಲ ಏನ್ ಅದನ್ನ ಕೂತ್ಕೊಂಡ್ರಲ್ಲ, ಏನ್ ಎಲ್ಲಿ ಹೋಗ್ಯಾನ ಎಲ್ಲಿ ಬಿಟ್ಟಾನ ಅನ್ಕೋತ.
ಹಂಗ್ಯಾಕ್ ಚೀರ್ತಿ ಸಾವ್ಕಾಸ್ ಹೇಳು.
ನಿಮ್ ತಮ್ಮ ನನಗೆ ಏನು ಹೇಳಕ್ ಹೋಗ್ಬೇಡ, ಹೋಗ್ ನೀ ಹುಡ್ಕಾಡ್ಕೊತ ಹೋಗ.
ಏ ಮನೆ ನಿಗ್ರ ನಿಂದು ಇಲ್ಲೆಲ್ರು ಹೋಗ್ಯಾನ ನೋಡತ್ ಹೇಳಿದ ನಿನಗ.
ಮನ್ಯಾನ ಕೆಲ್ಸ ಬಿಟ್ಟು ಅದನ್ನೇ ಮಾಡ್ಕೊತ ಹೋಗ್ತೀನಿ. ನಿಮ್ ತಮ್ಮ ಎಲ್ಲಿ ಅಂತ ನೋಡ್ಕೋತ ಹೋಗ್ತೀನಿ ಹಿಂಗ್ ಮಾಡ್ಕೋತ.
ಹಿಂಗಾಕ ಸಣ್ಣ ಹುಡುಗ ಐತಿನ ಅದು.
ನಿಮ್ ತಮ್ಮಾಗ ಮದ್ವಿ ಮಾಡಿ ಕೊಟ್ಟಿದ್ರ ನಿನ್ನಂತ ಎರಡ್ ಮಕ್ಳ ಹಾಕಿದ್ವು ಸಣ್ಣವಂತವ.
ಎರಡ್ ಮಕ್ಳು ಹಡಿತಿದ್ದ ಕರೆ. ಆ ಸುಳೆ ಮಗನ್ ಕಾಲ ಸಾಕಾಯ್ತು. ಬಬಲೇಶ್ವರ ಬಿಜಾಪುರ ಇಟ್ಟು ತಿರುಗಾಡಿದೆ, ಒಂದೇ ಹೆಣ್ಣು ಸಿಗ್ಲಿಲ್ಲ ಅವನಿಗೆ. ಊರ್ ದಬ್ಬ ಹಾಕ್ ಬಂದಿನ ಎಲ್ಲ, ಏನ್ ಮಾಡ್ಬೇಕು?
ಏನಾರ ಮಾಡ, ಒಟ್ಟ ಹಂಪ್ ಹರಿ ಅವನ, ನನ್ ಸಾಕಾಯ್ತ ಅವ್ನ ಕಾಲಾಗ.
ಹಂಪರಿ ಹಂಪರಿ ಅನ್ನಕ್ ಎಲ್ಲಿ ಹಂಪರಿ ನಾರಿ ಎಲ್ಲಿ ತನಕ ಅವನು ಹೇಳ ಸಾಕಾಯ್ತು ಅವನಿಗರ.
ಎಲ್ಲಿದ ಅವ್ನ್ ತಂದ್ ಕಟ್ಟು.
ಹುಡುಕ್ಯಾಡ್ ಮತ್ತ ದುಬೈಕ್ ಹೋಗಿದ್ದೆ ನಾ ಅವ್ನು ಹುಡ್ಕಾಕ, ಒಂದೂ ಸಿಗ್ಲಿಲ್ಲ.
ಅವ್ವ ಅವ್ವ ದುಬೈಕ್ ಹೋಗಿದ್ದಿ? ನೀನು ಅಲ್ಲೇ ನೋಡ್ಕೊಂಡ್ ಬರ್ಬೇಕಲ್ಲ, ನನ್ನೇ ಕಟ್ಕೋಬೇಕ.
ನೀ ಇಲ್ಲೇ ಚಂದ ಇದ್ದಿಲ್ಲ.
ಅದ ನೆನ್ಸೋಟ್ರಾಗೆ ಬಂದ್ಬಿಟ್ ನೋಡ ತನ್ಷಾ ನೋಡ. ಯಪ್ಪ ನೋಡ ಅವ್ನ್ ಚಾಡ್ಡಿ ನೋಡ, ಅವ್ನ ಅಂಗಿ ಮ್ಯಾಲ ನೋಡ, ಅವ್ನ ಅವತಾರ ನೋಡು ಹೆಂಗ್ ಬರ್ತಾ ನೋಡ, ಕೋತಿ ಕುಡ್ದಂಗ ಸಾಧು ಕೋಕಿಲ್ ಬಂದಂಗ ಆಕೈತಿ ನೋಡ ಅವ್ನ ಅವತಾರ.
ಏನ್ ಮಾಡ್ಬೇಕು ಅವನಿಗೆ?
ಹಿಂಗ್ ಮಾಡ್ಕೊತ ಹೋದ್ರ ಯಾರ್ ಹೆಣ್ ಕೊಡ್ತಾರ ಅವಂಗ?
ಮತ್ತ ಅಂತ ಬಟ್ಟೆ ಹಾಕ್ಬೇಕು ನಿನಗಿನ.
ನೋಡ ಅವ್ನ್ ಚಾಡ್ಡಿ ನೋಡ ಒಂದ್ ಹೆಂಗೈತಿ, ನಾಕ್ ಮಂದಿ ಸೇರಿ ಒಳಗ್ ಬರ್ತಾರ.
ನಾವ್ ರೈತರ ಮಕ್ಕಳು, ನಾವ್ ಹೆಂಗ್ ಬೇಕಾದಿದ್ರು ನಡಿತೈತಿ. ನಿಮ್ಗೆ ತ್ರಾಸ ಆಕತಿ? ಸೊಡ್ಡೇರ್ ಹಾಕ್ತಿವಿ, ಹಂಗೇರ್ ಹಾಕ್ತಿವಿ, ನಿಮ್ಗೆ ಯಾಕ್ ಬೇಕು?
ಹೌದಪ್ಪ, ನಿಮ್ ಚಾಡಿ ನೋಡ್ರ ನಾಕ್ ಮಂದಿ ಒಳಗ್ ಹೋಗಿ ಹೊರಗ್ ಬರ್ತೈತಿ.
ಅದು ಹೋಲ್ ಬಿಡು, 4 ಮಂದಿ ಅಲ್ಲ 10 ಮಂದಿ ಹೋಗಿ ಬರ್ಲಿ, ನಾವ್ ತಲೆ ಕೆಡ್ಸೋಳಲ್ಲ. ನಿನ್ಗೆ ಯಾಕ್ ಬೇಕು? ನಿನ್ ಕೆಲಸ ಐತಿ, ಆಟ್ ಮಾಡು.
ಅಯ್ಯಯ್ಯ ಜೋಕ್ ಮಾರ, ಇದ್ದಕ್ಕಿದ್ದಂಗ ಹೇಳ್ರಿ ಎದ್ ಮಂದಿ ಎದಿಗ್ ಹೋದ್ರತ್ತ. ನಿಮ್ಗೇನ್ ಹೇಳೋದು ತಪ್ಪ.
ಆದ್ ಗಂಟೆಗೆ ಚೊಕ್ ಮಾರಂತ್ಯಾ? ಮರ್ಯಾದೆ ಅಂತ ಐತಿಲ್ಲ ನನಗ. ನಾ ಯಾರು? ನಿನ್ ಗಂಡ ಅದೀನಿ, ಸ್ವಲ್ಪ ಮರ್ಯಾದೆ ಕೊಡುತ್ತ ಬಾ. ನಾನು ಅಂದ್ರೆ ಏನ್ ತಿಳಿ ನಿನ್ನ ನೋಡು.
ಆಯ್ತ್ ಬಿಡ್ರಿ, ಮರ್ಯಾದಿ ಕೊಡ್ತೀನಿ. ನಿಮ್ದ್ ನೀವೇ ಎಷ್ಟ ಹೊಗಳ್ಕೊತೀರಿ.
ಬಂದ ನಿಮ್ ತಮ್ಮ ಹೇಳ್ ಮಾತಾಡ್ರಿ.
ಯಾಕಣ ವೈನು ನೀನು ಹಿಂಗ್ ಜಗಳ ಆಡ್ಲಕತ್ತಿಲ್ಲ, ಏನಾಗೈತೆ ಅಂತದ?
ಬಾರಪ್ಪ ರಣಧೀರ, ನನ್ಸುಟ್ನಾಗೆ ಬಂದಿಲ್ಲ ನೋನು. ನಿಂದನೇ ಯೋಚನೆ ಮಾಡಕತ್ತೀವಿ ನೋಡು ನಗನದು. ನೋಡ್ ನಗನಿಲ್ಲ ಏನಿಲ್ಲ, ಸುಮ್ಮನೆ ಇಟ್ಟು ತಿರ್ಗಾಡ್ಕೋತ ಹೋಗುದು.
ಯಾಕಣ ನಾನು ಲಗ್ನ ವಿಚಾರ ಮಾಡ್ಲತ್ತೀರಿ? ಮಾಡ ಮಾಡಣ ಕರಿ ಐತಿ ಮಾಡ ನಿಮ್ದು.
ಹೌದಪ್ಪ, ನಿನ್ ಲಗ್ನ ಸಂಬಂಧ ನಿಮ್ಮ ಅಣ್ಣ ದಿನ ನನ್ ಕೂಡ ಜಗಳ ತೆಗಿತಾನ. ಊರೆಲ್ಲ ಡಬ್ ಹಾಕಿ ಬಂದ್ರು ನೀನ್ ಒಂದ್ ಹೆಣ್ ಸಿಗವಲ್ತ. ಈ ವರ್ಷನಾಗ ನಿನ್ ಮದ್ವೆ ಆದಂಗನ, ಈ ವರ್ಷ ಅಲ್ಲ ಈ ಜಮ್ನಾಗ ನಿನ್ ಮದ್ವೆ ಆದಂಗನ. ನನಗಿದ್ದ ನಿಮ್ದು ಜಗಳ ಕೇಳೋದಾಯ್ತು ದಿನ.
ಅಣ್ಣ ವೈನಿ ನೋಡಿ ಹೆಂಗ್ ಮಾತಾಡ್ತಾಳ. ಈ ಜನ್ಮದಾಗ ನಂದ ಮದ್ವಿ ಆಗುದಿಲ್ಲತ್ತ, ನನಗೆ ಏನಿಲ್ಲತ್ತ ಮದ್ವಿ ಮಾಡಿದಾರೆ. ಕಣ್ಣು ಐತ್, ಮೂಗ್ ಐತ್, ಕಿವಿ ಐತ್, ಒಂದ್ ಜರ ಕಪ್ಪದನ್ ಇಷ್ಟ ಏನ್ ನನಗಿಲ್ಲ ಇಲ್ಲತ್ತಂದ.
ಏ ತಮ್ಮ, ಹಂಗ ಮಾತಾಡಕ್ ಹೋಗ್ಬೇಡ. ನಾಲ್ಕ್ ಮಂದಿ ನೋಡಿದವ್ರ ಏನಂತಾರ, ನಿನಗೇನಿಲ್ಲ ಅದು ಅಂತದು, ನಿನ್ ಪ್ಯಾಂಟ್ ಹೊಲಿಸ್ನತ್ತ ಹಂಗಿನ ಹೊಲಿಸ್ನತ್ತ ಹೇಳು. ಹಂಗ ಅನ್ನಕ್ ಹೋಗ್ಬಾರ್ದೇನು ಹೇಳ್ತೀನಿ. ನಾಲ್ಕ್ ಮಂದಿ ಯಾರು ಬಂದ್ರ ಅಬೂರ್ ಹೋಗ ತೊಲೆ ಸುಮ್ಮಿರು. ಅವ್ನ್ ಬರ್ಬರ್ತಿ ಹೆಚ್ಚು ಮಾಡಕತ್ತಲ್ಲ ನೀನು. ಸಣ್ಣವದೇ ದೊಡ್ಡವದೇ ಹೊಟ್ಟಿ ಏನ್ ತಿಂತಿ?
ಅಣ್ಣ ನೀ ನನಗೆ ಏನ್ ಮಾಡ್ತಿ ಗೊತ್ತಿಲ್ಲ, ಒಟ್ಟ ನನಗ್ ಮದ್ವಿ ಮಾಡ್ಲಿಕ್ರ ನಾ ಬ್ಯಾರೆ ಆಗ್ತಾನ ಮತ್ತ.
ಏನ ಬ್ಯಾರೆ ಹಾಕಿ ಬ್ಯಾರೆ ಏನ್ ಕಿಸಿತಿ? ಬ್ಯಾರೆ ಹಾಕನತ್ತ ಬ್ಯಾರೆ ಆಗಾಕ ಏನ್ ಕೊಳಂಬಿದ್ದೈತಿ ನಿನಗ?
ಅಣ್ಣ ಕೊಳೆ ಬಿದ್ದಾಗನ ಕೇಳ್ತೀನಿ ನೀನ, ಒಟ್ಟ ನಾನು ಬ್ಯಾರೆ ಮಾಡಿ ಕೊಟ್ಟು ಬಿಡ್ನಿ ಸತ್ನ ನನಗ.
ಏನು ಬ್ಯಾರೆ ಹಾಕೆ? ಬ್ಯಾರೆ ಆಗಾಕ ಏನೈತು ನಮ್ ಕಡೆ? ಅದೇ 20 ಗುಂಟೆ ಹೊಲ ಐತಿ, ಇದೊಂದ್ ಮನೆ ಐತಿ, ಒಂದ್ ಎಮ್ಮೆ ಐತಿ, ಮತ್ತೇನೈತಿ?
ಅಣ್ಣ ಎಷ್ಟ್ ಹಾಕಿರೋ ಒತ್ತಾಕ ಒಟ್ಟ ನನಗೆ ಎಲ್ಲದ್ರಾಗೂ ಅರ್ಧ ಅರ್ಧ ನನಗ್ ಬೇಕ ನೋಡಿ.
ಪಾಲ ಪಾಲ ಆಗಕ್ ನಿನಗೇನ್ ಬೇಕು? ಅದೇ ಬೆಕ್ ಮಕ್ಕೊಂಡ ಜಾಗ ಐತಿ, ಇದೊಂದ್ ಮನೆ ಐತಿ, ಎಮ್ಮೆ ಐತಿ, ಅದು ಬಿಟ್ರೆ ಏನೈತಿ? ಎಮ್ಮೆ ಹೆಂಗ್ ಪಾಲ ಮಾಡೋ, ಹೊಲ ಹೆಂಗ್ ಪಾಲ ಮಾಡವ?
ಅಯ್ಯಯ್ಯಯ್ಯ, ಎದಕ್ ಮುಂಜೆ ಮುಂಜೆ ಬಾಗ್ಲ ನಿಂತು ಬಾಯ್ ಮಾಡಕತ್ತೀರಿ ಇಬ್ರು? ಮಂದಿ ನೋಡಿದ್ರ ಏನ್ ಅನ್ಕೊಳಲ್ಲ.
ಅವನಿಗೆ ಪಾಲ ಬೇಕತ್ ನೋಡು.
ಪಾಲ ಪಾಲ್ ಮಾಡಕ್ರಿ ಇಲ್ಲ ಆಸ್ತಿ ಏನೇ ಐತಿ. ಮುಂಜೆ ಮುಂಜಾನೆ ನಿತ್ತ ಬಾಗಲ ನಿತ್ತ ಇಬ್ರು ಬಾಯ್ ಮಾಡಕತ್ತೀರಿ. ನಿಮ್ಗೆ ಇಬ್ರಿಗೆ ನಾಚಿಕಿ ಮಾನ ಮರ್ಯಾದೆ ಏನ್ರ ಐತೇನಿಲ್ಲ? ಹಿಂಗ್ ಬಾಯ್ ಮಾಡಾಕತ್ತೀರಿ. ಬಾಜು ಮಂದಿಯಾರ ನೋಡ್ರಿ ಏನ್ ತಿಳ್ಕೊತಾರ? ಚೀತು ತಂದ್ ಉಗುಳ್ತಾರ ನಿಮ್ಗೆ ಇಬ್ರಿಗೆ. ಗೊತ್ತರ ಆಗ್ತತಿಲ್ಲ ನಿಮಗ?
ಸುಮ್ಮಿರು, ಏನ್ ಮಾಡ್ಬೇಕು ಹೇಳು ಅವನಿಗೆ. ಸಾಕಾಗೋಯ್ತು ಇವ್ನ ಕಾಲಾಗಡೆ.
ನೀ ಇಬ್ರು ಕಿತ್ತಾಡ್ಕೊಂಡ ಸಾಯ್ಬ್ಯಾಡ್ರಿ ಇಲ್ಲಿ.
ಹ
ನಮ್ ಊರ್ ಗೌಡ್ರ ಕಡೆ ಹೋಗೋಣಂತ, ಅವ್ರೆಲ್ಲ ಅದಕ್ ಪರಿಹಾರ ಹುಡುಕ್ತಾರ.
ಗೌಡನ್ ಬಲಿ ಇಟ್ ಇದು ಟೂದ ಐತನ್ರ?
ಹಾ, ಅಲ್ಲೇ ಹೋಗೋಣ. ಆಗ್ಲಿ ಬಿಡು, ಮತ್ ಹಿಂಗ್ ಕಿತ್ತಾಡ್ ಸಾಯ್ತ ಅಲ್ಲೇ ಹೋಗೋ ಚೋಳಲ್ಲ.
ಆಯ್ತ ನಡಿ
ನಡ್ರಿ ಹೋಗೋಣ.
ನಡ್ರಿ ವೈನಿ ಹೇಳ ಹಂಗ ಮಾಡು ನಡಿ.
ನಡಿ
ಇಂದ್ರ ಒಂದ್ರಾಗ ಎರಡು ಆಗಬೇಕಿಂದ.
ನಡಿ.
ನೀ ನಾನು ಲಗ್ನ ಮಾಡ್ದ ನನ್ಗೆ ಗೊತ್ತಾಗೈತಿ ಈಗ.
ನೀನು ಹೆಣ್ಣು ಸಿಗುದಿಲ್ಲ ನಡಿ.
ಸ್ವಲ್ಪ ಇಬ್ರು ಸಮಾಧಾನ ಬರ್ರಿ, ಕಿತ್ತಾಡ್ಕೊತ ಬರಾಕ್ ಹೋಗ್ಬ್ಯಾಡ್ರಿ.
ಆಯ್ತ ನಡಿ.
ಆ ಗೌಡ್ರ ಮುಂದ ಎಲ್ಲಾರ ನೀ ಬಾಳ ಕೇಳಿದ್ರ ನೋಡ, ಸಣ್ಣವನ್ನೇ ನನ್ಗೆ ಹೆಚ್ಚ ಬರ್ಬೇಕು ಆಸ್ತಿ.
ನಡಿ.
ಬಾ.
ಎಲ್ಲ ಗೌಡ್ರ ಮಾತಾಡಿ ಬಗೆಹರಿಸ್ತಾರ, ಸುಮ್ ನಡ್ರಿ ನೀವಿಬ್ರು.
ನಡಬರ್ಕ್ ತಿಂಡಿ.
ಯಾರಿಗ್ ಕೊಡ್ಬೇಕು ಯಾರಿಗ್ ಕೊಡ್ಬಾರ್ದು ಎಲ್ಲ ಅವ್ರ ಹೇಳ್ತಾರ.
ಅದಕ್ಕ ಬರ್ರಿ, ಅಲ್ಲೇ ಹೋಗೋಣ ಬರ್ರಿ ನೀವು.
ನಡಿಯಲ್ಲ.
ಬಾ, ಬಾಳ್ ಮಾತಾಡ್ಬೇಡ ನೀ.
ಅಲ್ಲೇ ಗೌಡ್ರ ಕಡೆ ಹೋಗೋಣ, ಯಾರಿಗ್ ಕೊಡ್ಬೇಕು ಯಾರಿಗ್ ಕೊಡ್ಬಾರ್ದು ಎಲ್ಲ ಅವ್ರ ಹೇಳ್ತಾರ. ಸುಮ್ಮ ಕಿತ್ತಾಡ್ಕೊತ ಬರ್ಬೇಡ್ರಿ ನೀವು ಹಾದಿ ಕೊಟ್ಟ.
ಹಾ ಆಯ್ತು ಹೇಳು.
ನೋಡಿದ ಮಂದಿ ಚೀತು ಉಗುಳ್ತಾರ ನಿಮ್ಗೆ ಇಬ್ರಿಗೆ. ಇಬ್ರು ಅಣ್ಣ ತಮ್ಮ ಇದ್ದಂಗ ಅದಿರ, ಶತ್ರುತ ಕಂಡಂಗ್ ಮಾಡ್ತೀರಿ ಇಬ್ರು.
ಒಟ್ಟು ಗಂಡ ಐತಿ ನೋಡಿ ಹೆಂಗ್ ಮಾಡ್ಲತ್ತಾರ.
ಸುಮ್ಮಿರ್ತಿ ಇಲ್ಲಿಗ
ನೀ ಸುಮ್ಮಿರ, ನೀ ಪಡ್ಕ್ಯಾಗ ಬಿದ್ದದಿ, ನೀ ಸುಮ್ಮಿರತಿ.
ಇಬ್ರು ನಡ್ರಿ ಇನ್ನ.
ನಡಿ.
ಹಾ ಬರ್ರಿ.
ನಿಮ್ ಹಂಗೆ ಸುಳ್ಳ ಮಗನ್ ಕಾಲ ಸಾಕೈತಿ ತಮ್ಮ. ಅವನೋನಿವ ಯಾರು ಅವನೋನ ಅದು ಆಯ್ತು ಇದು ಆಯ್ತು ಆಸ್ತಿ ಕೊಡು ಪಾಲಾಯ್ತು. ನೋಡ್ ಮೋತ್ ಹೆಂಗೈತಿ, ಕತ್ತಿ ಮಾರಿಗಿತ್ತು.
ಏನಾದ್ರು ಗುನು ಗುನು ಏನ್ ಮಾತಾಡತ್ತಿದಿ?
ನಾನ್ ಮಾತಾಡಕತ್ತೀನಿ ನಡಿಯೋಲೆ.
ಹಾ ಹೋಗುನ್ ಬಾ.
ಹಾ ಹೊಂಟಿವಲ್ಲ, ಎಲ್ಲಿ ಹೊಂಟಿವೇನು?
ಸುಮ್ಮಿರ ನೀ, ಅಲ್ಲಿ ನ್ಯಾಯ ಮಾಡ್ತಕ್ಕ ಸುಮ್ಮಿರುದು.
ಹಾ ನಾಯಿ ಮಾಡ್ತಾನ ಸುಮ್ಮನೆ ಹಿಡ್ದು.
ಹಾ
ನಾಯಿ ಮಾಡಿದ ನೀ ಯಾರು ನಾ ಯಾರು ನೋಡು.
ನಿಮ್ ಇಬ್ರು ಕಾಲಾಗ ನನಗ್ ಸಾಕಾಗೈತ್ ನನಗ. ಬಾಯಿ ಮುಚ್ಕೊಂಡ್ ಬರ್ರಿ ಅಂದ್ರ ಅದಕ್ಕೂ ಬರಾಕ್ ರೆಡಿ ಇಲ್ಲ.
ಏ ನೀ ಸುಂಬರ ಏನ್ ನಿಂದೇನತ್ತು?
ನೋಡಿದ ಮಂದಿ ತೂತ ಉಗುಳ್ತಾರ ನಿಮಗ.
ಇರ ನಮ್ಮ ಅಣ್ಣನ ಕಾಲ ಸಾಕಾಯ್ತು ನನಗೆ.
ಹಾ ಚಂದಾಗಿ ಹೇಳಿದೆ ಹೇಳಿ ತೂ ತೂ.
ಒಟ್ಟು ಏನ್ರ ಮಾಡಿಂದ ಆಸ್ತಿ ಹೊಡ್ಕೊ ನನ್ನ ಒಟ್ಟ ಬಿಡುದಿಲ್ಲ. ವಿರಾಟ್ ಕೋಳಿ ಕಾಲಿನ ಆಟದಾನು ಎಷ್ಟು ಜಿಗದಾಡ್ತಾನ ನೋಡಿ.
ಏನ್ ನೋಡೆ ಏನ ಗುಣಗುಣ ಅನ್ನಕತ್ತೀರ?
ಏ ಇಲ್ಲಿ ಬಾರ ಶಿವಣ, ನಾನು ಪಾಲ ಕೊಟ್ಟು ಹೋಗ್ಬಾನಿ.
ಏ ಸುಮ್ ನಡ್ರಿ ಇಬ್ರು ಈಗ.
ಏನ್ ಕಾಲ ಸಾಕೈತಿ ಮರ, ನಾವ್ ನಾಯಿ ಹೆಂಗ್ ಒದ್ರಾಡುದು?
ಬರ್ರಿ ನೀವು.
ಬಾತ್ ನೋಡಲ್ ಗೌಡ್ರ ಮನಿ. ಇಬ್ರು ಬಾ ಜಿಗದಾಡಕ್ ಹೋಗ್ಬೇಡ್ರಿ.
ನಾವ್ ಜಿಗಿದಾಡಲ್ಲ, ನೀ ಅಟ್ಟಿ ಜಿಗಿದಾಡಕತ್ತಿ ನಮ್ ಇಬ್ರು ಜಗಳದಾಗ.
ಬಾ ನೀ ಬಾಳ ಬಾಯ್ ಮಾಡಕ್ ಹೋಗ್ಬೇಡ. ಮೊದ್ಲೇ ಬೆರಕಿದ ನಾವ್ ಗೌಡ. ಸಮಾಧಾನಲೆ ಬರ್ರಿ ಒಂದಿಟ್ಟ.
ಆಯ್ತು ನಡಿ.
ಇರ್ಲಿ ಬರ್ರಿ ನೀವು.
ನಡಿ.
ಹಾ ಬಾ,
ಸಮಾಧಾನಲೆ ಇರ್ರಿ ಇಬ್ರು, ಬಾಯ್ ಮಾಡಕ್ ಹೋಗ್ಬೇಡ್ರಿ.
ನಾವ್ ಇರ್ತೀವಿ ಬರ್ರಿ ನೀವು.
ಗೌಡ್ರ, ಏ ಗೌಡ್ರ, ಗೌಡ ಅದಾನು ಎಲ್ಲಿ ಹೋಗ್ಯಾನೋ ನೋನ. ಅವನು 108 ಕೆಲ್ಸ ಇರ್ತಾವ, ಎಲ್ರಿ ಹೊಕ್ಕಾನೋ ನೋನ. ಇಂಥ ಟೈಮ್ನ ಎಲ್ರಿ ಹೋಗ್ಬಾರ್ದಪ್ಪ ಇವ್ನು.
ಗೌಡ್ರ ಗೌಡ್ರ ಮನ್ಯಾಗ ಎಲ್ಲಿ ಹೋಗ್ಯಾರ? ಬರ್ರಿ ಹೊರಗೆ ಬರ್ರಿ ಅಟ್ಟ.
ಇಬ್ರು ಬಾಳ ಚೀರಾಡಕ್ ಹೋಗ್ಬೇಡ್ರಿ. ಮೊದ್ಲ ಗೌಡ ಅವ್ನ ಎಟ್ಟದಾನ ಬೈದಿದಾನ ಎಲ್ಲಿ ಕಿಲಾಪ ಸಾಕೋಸ ಕರೀರಿ ಒಂದಿಟ್ಟ.
ಗೌಡ್ರ
ಏ ಏ ಏನಾಗೈತಿ ಬೈ ನಿಮ್ಗ? ಹಿಂಗ್ಯಾಕ್ ಹೋದ್ರಲತ್ರಿ? ಏನೋ ನಿಮ್ಮ ಬೇಡ್ಕೊಳಕ್ ಬಗಾರ್ಗತ್ಲೆ ಊರ್ ಗೌಡ್ರ ಕಿಮ್ಮತ್ತಿಲ್ಲ ಏನ್ ನಿಮ್ದು? ಏನಾಗೈತಿ ಹೇಳ್ರಿ ಪಟ ಪಟ.
ನಮಸ್ಕಾರ ಗೌಡ್ರ, ನಮ್ದೊಂದ್ ಇವತ್ತು ಸಮಸ್ಯೆ ಆಗೈತ್ರಿ, ಅದು ನ್ಯಾಯ ಬಗೆಹರಿಸಲ್ಲ ಇವತ್ತು ಹೆಂಗಾರ ಗುದ್ದಾಡಿ.
ಏನ್ ನ್ಯಾಯ ಅಂತದು? ಊರಿನ ಗೌಡ ನಾ ಇಂತಾವ್ ಇರ್ಲಾಕಾಗಿ ನಿಂದೇಟ್ ನ್ಯಾಯ ಚಟ್ಕಿ ಪಟ್ ಮಾಡಿಬಿಡ್ತಾನ. ಏನ್ ಸಮಸ್ಯೆ ಬಡ ಬಡ ಹೇಳ್ಬಿಡ್ರಿ.
ಇಲ್ರಿ ಗೌಡ್ರ, ಮನಿ ಹಿರೇ ಮಗ ನಾ ಅದೀನ್ರಿ, ಇವ ನಮ್ ತಮ್ರಿ. ಇವ ಏನ್ ಅನ್ನಕತ್ತಾನ್ರಿ, ಬ್ಯಾರೆ ಆಗುಮು ನನಗೂ ಪಾಲ್ ಕೊಡು ಎಲ್ಲಾ ಇದು. ಇವನಿಗೆ ಹೆಣ್ ಹುಡ್ಕಾಡಕತ್ತೀವ್ರಿ, ಒಂದು ಹೆಣ್ ಸಿಗ್ಲಾರ್ಕ ನಮ್ಮಪ್ಪ ಗುಡ್ಡಕ್ಕಂದ್ ಹೋದಾರಿ ಮ್ಯಾಗ. ನೋಡ್ ಏನ್ ಮಾಡ್ಬೇಕ್ರಿ, ಇವ್ನ್ ಕಾಲ ಸಾಕಾಗೈತಿ. ನೀವ್ ಹೆಂಗಾರ ಮಾಡ್ರಿ, ನಮ್ದು ನ್ಯಾಯ ಬಗೆಹರಿಸ್ಬಿಡ್ರಿ ಇದು ಪಟ್ ನಂಗ. ಮತ್ ಈಗ ಏನ್ರ ನನ್ ಸಿಟ್ಟಿ ಹೊಡ್ತಾನ್ರಿ ಅವ.
ಅಲ್ಲೋ ನಿನ್ ತಾಮ ಅವ, ನೀ ಅವನ ಮಗನ ಮಾಡಿದ್ದೆ ನಿನ್ನ. ಹಾ ಹಾಕೊಂಬಂದ ನೋಡ್ ಮಗ ಅಂತ ಟೊಪ್ಪಿಗೆ ಉಲ್ಟಾ ಸೀದಾ ಹಾಕೋರ ಮಂಗ್ಯಾನ ಮಗ ಸೀದಾ ಹಾಕೋ ಎಂತಿಂತ ನ್ಯಾಯ ಪಟ್ಗೆ ಪಟ್ ಮುಗಿಸ್ತನು. ಏನೇನು ಪಟ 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 ಏನೇನೈತಿ ಆಸ್ತಿ ಏನೇನೈತಿ ಹೇಳ್ಬಿಡ.
ಏನಿಲ್ರಿ ಗೌಡ್ರ, ಇರಾಕನ 20 ಗುಂಟೆ ಹೊಲ ಐತ್ರಿ, ಒಂದ ಎಮ್ಮೆ ಐತ್ರಿ. ಇದ್ರಾಗ ಪಾಲ ಮಾಡ್ಕೊಡ್ಬೇಕ್ರಿ ಇವ್ರಿಬ್ರಿಗಿರಿ. ದಿನ ಕೇಳ್ ಸಾಕಾಗೈತಿ ಇವ್ರ ಜಗಳಾರಿ ನನಗ್ರೆ.
ಅಲಬಾಯಿ, ಅವ್ರ ಹೊಲ ಅವ್ರ ಮನಿ ಅವ್ರ ಎಮ್ಮಿ ನೀ ಹೇಳಾತಿ, ನೀ ಯಾರ?
ಗೌಡ್ರ ನಾರಿ ನಾ ಈ ಗಿಡ್ಡನ್ ಹೆಂಡ್ತೀರಿ.
ಏ ಸುಮ್ನಿಂದ್ರ ಅಟ್ಯಾಕ್ ನೋಡ್ಯಾಕತ್ತಿ.
ಆಯ್ತ್ ಹೇಳ್ರಿ, ನೀವೇ ಹೇಳ್ರಿ.
ಗೌಡ್ರ ಏಕಿ ನನ್ ಹೆಂಡ್ತಿ ನೋಡ್ರಿ.
ನಿನ್ ಹೆಂಡತಿ ಆಕಿ ಏನ್ ನೋಡ್ರಿ ಆಗಿ ವಾಯವಳ ಅದ 20 ಗುಂಟೆ ಹೊಲ ನೋಡಿ ಏನ್ ಮತ್ತ ಏನ್ ಎಮ್ಮಿ ನೋಡಿ ಆಕಿವ ನೋಡದಾನ ಎಟ್ಟವ ಎಟ್ ಜಿಗಿದಾಡಿ ಮಾತಾಡ್ತಾನ.
ಗೌಡ್ರ, ಅಕ್ಕಿ ಏನ್ ನೋಡ್ರಿ ಆಗ್ಲಾಕತ್ತ? ನಿಮಗ್ ಯಾಕ್ ಬೇಕು? ನಿಮ್ದ ಏಟ್ ಐತ್ ಕೆಲ್ಸ ಆಟ್ ಮಾಡ್ಕೊಡ್ರಿ ನಮ್ದು ಜಲ್ದಿ.
ಅವನ ಇಟ್ಟದಾನ ಮಗ ಜಿಗ್ ಜಿಗದ್ ಮಾತಾಡ್ತಾನ. ನ್ಯಾಯ ಬರಬ್ಬರಿ ಮಾಡ್ಬಿಡ. ಹಾ ಆಟ ನೋಡಿಲಿ ಕೇಳಿ ಸರಿಯಾಗಿ ಮೂರು ಮಂದಿ ಮನ್ಯಾಗ ನಿನಗ ಅರ್ಧ ನಿನಗ ಅರ್ಧ, ಹೊಲದಾಗ 10 ಗುಂಟೆ ನಿನಗ 10 ಗುಂಟೆ ನಿನಗ, ಎಮ್ಮ್ಯಾಗ ಏನೈತ್ಲೆ ಅದ್ರೊಳಗು ಯಾಡ
ಗೌಡ್ರ, ನೀ ಹೇಳುದ್ ಮಾತ್ ಕರೆ ರೀ. ಹೊಲ ಮನಿ ಬಗೆಹರಿತ್ರಿ. ಎಮ್ಮೆ ಹೆಂಗ್ ಅರ್ಧಪ್ಪ ಅಲ್ರಿ? ನಾ ಎಮ್ಮಿ ಮಾರ್ಯಾರ ಇಬ್ರಿಗೆ ರೊಕ್ಕ ಕೊಡ್ರಿ ಹಂಚಿ ಹಂಚಿ. ಇದಕ್ ಹ್ಞೂ ಮತ್ ಏನ್ರ ಅಂದ್ರ ನಡೆಯಂಗಿಲ್ಲ ನೋಡ್ರಿ ಈಗ.
ಅಲ್ಲೋ ಎಲ್ಲ ಬರಬರಿ ನಿಮ್ಮ ಅಣ್ಣಿ ನೋಡು. ಹೊಲದಾಗ 10 ಗುಂಟೆ ನಿನಗ 10 ಗುಂಟೆ ನಿನಗ ಮಾಡೀನಿ. ಒಂದ್ ಮನಿ ಐತಿ ಹತ್ತಿ ಅದ್ರೊಳಗ ಅರ್ಧ ನಿನಗ ಅರ್ಧ ಅವಂಗ ಮಾಡೀನಿ. ಎಮ್ಮ್ಯಾಗ ಏನೈತಿ ನೀ ದೊಡ್ಡ ಅವಧಿ ನೀ ಮುಂದಿನ ತಗೋ, ಅವ್ ಸಣ್ಣವಾಗ ಏನೈತಿ ಹಿಂದಿನ ಕೊಡು. ಬರಬರಿ ಐತಿಲ್ಲ ಎಂತೆಂತ ರಗಡ ನಡಿ ಹೋಗ್ಯಾರ ಅಂತೇಳಿ ಮಳ್ಳಾಳೆ ಮಳ್ಳೆ
ಅಲ್ಲ ಅವನ ಗೌಡ್ರು ಡೇಂಜರ್ ಅದ. ಹೋರಿ ಗೌಡ್ರ, ಇಟ್ ಪಾಲ ಮಾಡ್ರಿ ಹೋರಿ. ನೀವೇನಂತೀರಿ ಅದೇ ನೋಡ್ರಿ. ನಾನ್ತ್ರು ಬಾಳ್ ಪಾಡಾಕತ್ರಿ. ಅವ್ನಿಗೆ ಅರ್ಧ ಪಾಲ, ನನಗ ಅರ್ಧ ಪಾಲ.
ಅಲ್ವೋ ಇವನಗರ್ ಬರಬರಿ ಆತ ಇನ್ ನಿಂದ್ಯಾಂಗ
ಆಯ್ತು ನಡ್ರಿ ಗೌಡ್ರ, ನೀವ್ ಹೇಳ್ದ ಬರೋಬ್ಬರಿ ಐತ್ರಿ, ನಾ ಹಂಗ ಮಾಡ್ತೀರಿ.
ಆಯ್ತಾಯ್ತ ಶಾಯಾರ ಹೋರ್ ಹೋರಿನ. ಮಕ್ಕಳು ಜಿಗ್ ಜಿಗ್ದು ಮಾತಾಡ್ತಾರ, ಬರಬ್ಬರಿ ಇಟ್ಟಿಲ್ಲ ಬದ್ದಿ ಕುಟ ಮಕ್ಕಳಿಗೆ ಹಂಗೈತಿ ತಲಿ ನಂದು.
ನೋನ ಗೌಡ ಬಲೆ ಮಾಡಿದ ನೋಡ್. ನಾಯ ನಾಯ ಮಾಡಕ್ಕೇನ್ ಒನ್ ನಂಬರ್ ನಮ್ಮ ಊರ ಇವ.
ಹಾ ಹೌದ್,
ಹಾ ಇರ್ಲಿ ನಡಿ, ನೀ ಪಾಲ ಮಾಡಿ ಕೊಡ್ ನಡಿ ಅದನ್ನ.
ಅಡೇ
ಹಾ
ಕರೆಕ್ಟ್ ಆಗೇ ಮಾಡೋಣ, ಇಬ್ರು ಜಗಳ ತೆಗಿಯಾಕ್ ಹೋಗ್ಬೇಡ್ರಿ ಈಗ.
ಹಾ
ನೀವು ಸುಮ್ಮಿರಿ, ನೀವು
ನೋಡಿ ನೀ ಒಂದೇ ಏನ್ರ ಅಂದ್ರ.
ಏನ್ ಅನ್ನೋದಿಲ್ಲ. ಗೌಡ ಹಂಗ ಹೇಳಿನಾಗ ನಮ್ ಪಾರ್ ಬೇಕೀಗ.
ಹಾ ನೀವೊಂದ
ಆಯ್ತಾಯ್ತಾ, ಇಬ್ರು ಸುಮ್ ನಡ್ರಿ ಈಗ. ಈ ಪಾಲಾಗೈತಿ ಈಗ, ಸುಮ್ಮ ಕಿತ್ತಾಡಕ್ ಹೋಗ್ಬೇಡ್ರಿ ಇಬ್ರು, ಸುಮ್ ನಡ್ರಿ ಇನ್ನು.
ಹಾ ರೀ.
ಆಯ್ತು ಹೇಳು.